ಕಾರ್ಮಿಕರ ಜೀವನದ ಜೊತೆ ಆಟವಾಡುತ್ತಿದ್ದಾರೆ. ನೆಲಮಂಗಲ ತಾಲೂಕು ಸೋಂಪುರ ಕೈಗಾರಿಕಾ ಪ್ರದೇಶದಲ್ಲಿ ಶೀತಲ್ ಅಪ್ಯಾರಲ್ಸ್ ಎಕ್ಸ್ಪೋರ್ಟ್ ಗಾರ್ಮೆಂಟ್ಸ್ ಕಂಪನಿಯಲ್ಲಿ ಸುಮಾರು 300 ಜನ ಗಾರ್ಮೆಂಟ್ಸ್ ಕೆಲಸಕ್ಕಾಗಿ ದಾಬಸ್ಪೇಟೆಯ ಸುತ್ತಮುತ್ತಲಿನ ಗ್ರಾಮಗಳಿಂದ ಬರುತ್ತಿದ್ದು, ದಿನನಿತ್ಯ ಕೆಲಸಕ್ಕಾಗಿ ಬರುವ ಕಾರ್ಮಿಕರಿಗಾಗಿ ಕರೆತರುವ ಕಳಪೆ ಬಸ್ಸುಗಳ ಹಾವಳಿ. ಸುಮಾರು 20 ವರ್ಷ ಹಳೆಯ ಬಸ್ಸುಗಳನ್ನು ನಿರ್ಮಿಸಿದ್ದು, ಮೂರ್ನಾಲ್ಕು ಬಸ್ಸುಗಳಿಗೆ ಇನ್ಶೂರೆನ್ಸ್ ಲ್ಯಾಪ್ಸ್ ಹಾಗೂ ಫಿಟ್ನೆಸ್ ಲ್ಯಾಪ್ಸ್ ಆಗಿದ್ದು, ಅದೇ ಬಸ್ಸಿನಲ್ಲಿ ಕಾರ್ಮಿಕರನ್ನ 30ಕ್ಕೂ ಹೆಚ್ಚು ಜನರನ್ನ ಕರೆದೊಯ್ಯುತ್ತಿರುವ ಬಸ್ಸುಗಳು ಯಾವುದೇ ಸಮಯದಲ್ಲಾದರೂ ಅಪಘಾತಕ್ಕೀಡಾಗಬಹುದು. ಅಪಘಾತವಾದಲ್ಲಿ ಕಾರ್ಮಿಕರ ಗತಿಯೇನು? ಇದಕ್ಕೆ ಆರ್ಟಿಒ ಅಧಿಕಾರಿಗಳು ಗಮನಿಸಿ ಸೂಕ್ತ ಕ್ರಮವನ್ನು ಜರುಗಿಸಿ ಕ್ರಮವನ್ನು ತೆಗೆದುಕೊಳ್ಳಬೇಕು. ಆರ್ಟಿಒ ಅಧಿಕಾರಿಗಳು ಮತ್ತು ಶೀತಲ್ ಅಪಾರೆಲ್ಸ್ ಎಕ್ಸ್ಪೋರ್ಟ್ ಗಾರ್ಮೆಂಟ್ಸ್ ಕಂಪನಿ ಸೇರಿಕೊಂಡು ಹಳೆಯ ಬಸ್ಸುಗಳನ್ನು ಬಿಟ್ಟು ಜನರ ಜೀವದಲ್ಲಿ ಆಟವಾಡುತ್ತಿದ್ದಾರೆಂದು ಕರುನಾಡ ವಿಜಯ ಸೇನೆ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಚೇತನ್ ಕುಮಾರ್ ತಿಳಿಸಿದರು.
ಸುಮಾರು ಒಂದು 300ರಿಂದ 400 ಜನ ವರ್ಕರ್ಸ್ ಕೆಲಸ ಮಾಡ್ತಾರೆ. ಈ ವೆಹಿಕಲ್ ಬಿಟ್ಟಿರೋಂಥ ವೆಹಿಕಲ್ಗಳಿಗೆ FC, insurance ಯಾವುದೂ ಇಲ್ಲ. ಲ್ಯಾಪ್ಸ್ ಆಗಿ 2-3 ವರ್ಷ ಆಗಿದೆ. ಒಂದೊಂದು ಗಾಡಿ ಒಳಗೆ 30ರಿಂದ 40 ಜನ ಪರ್ಮಿಟ್ ಮೀರಿ, RTO permit ಮೀರಿ ಇದು ಕಾರ್ಮಿಕರನ್ನ ಕರ್ಕೊಂಬರ್ತಾರೆ. ಅಕಸ್ಮಾತ್ ಏನಾದ್ರು ರೋಡಾಗೆ ಅಪಘಾತ ಆದರೆ ಅವ್ರ ಮನೆ ಕುಟುಂಬಕ್ಕೆ ಜವಾಬ್ದಾರಿ ಯಾರು? ಅವ್ರಿಗೆ ಯಾರು ರೆಸ್ಪಾನ್ಸ್ ಆಗ್ತಾರೆ? ಕಂಪ್ನಿಯವ್ರು ಆಗ್ತಾರ, ಈ ಮ್ಯಾನೇಜ್ಮೆಂಟ್ ಅವ್ರು ಆಗ್ತಾರ? ಅದನ್ನ ಸ್ವಲ್ಪ ಈ ವಾಹನ ಮಾಲೀಕರು ವಿಚಾರಿಸ್ಕೊಬೇಕು. ಈ ಕಂಪ್ನಿ, ಖಾಸಗಿ ಕಂಪ್ನಿ RTOದವರು ಬಂದು ಇದ್ರ ಬಗ್ಗೆ ಕಾನೂನುಬದ್ಧವಾಗಿ ಕ್ರಮ ತಗೊಬೇಕು ಅಂತ ನಮ್ಮಲ್ಲಿ ವಿನಂತಿ.
ನೀವು ಕಂಪ್ನಿಯವ್ರ ಹತ್ರ ವಿಚಾರಣೆ ಮಾಡಿದ್ರ?
ನಾವು ಎರಡು ಮೂರು ಸಲ ವಿಚಾರಣೆ ಮಾಡಿದೀವಿ. ಅಂತ ಸಂಬಂಧಪಟ್ಟಿರೋ ಬಂದ್ರೆ ನಾನು ಮಾತಾಡ್ತೀನಿ ಅಂತ ಕಂಪ್ನಿಯವ್ರು ಹೇಳಿದ್ರು. ಅದು ಕಾನೂನುಬದ್ಧವಾಗಿ ಕ್ರಮ ತಗೊಂಡಿಲ್ಲ. ನಾವು ರೋಡಾಗೆಲ್ಲ ಗಾಡಿಗಳ ಅಡ್ಡ ಹಾಕಿ RTOದನ್ನು ಕರೆಸಿ ಸುಮಾರು ಒಂದು ನಾಲ್ಕೈದು ಸರಿ ಮೀಟಿಂಗ್ ಮಾಡಿದ್ದೀವಿ. ಅವ್ರೇನು ತಲೆ ಕೆಡಿಸ್ಕೊಂಡಿಲ್ಲ. ಅವ್ರು ಅವ್ರ ಪಾಡ್ಗೆ ಅವರು ಬೇರೆ ಲೆಕ್ಕಾಚಾರಕ್ಕೆ ಯಾರೋ ಫೋನ್ಗಳು ಇಂಪ್ಲುಯೆನ್ಸ್ ಲೆಕ್ಕಾಚಾರಕ್ಕೆ ಮಾತಾಡ್ಕೊಂಡು ಹಂಗೆ ಸಾಲ್ವ್ ಮಾಡ್ಕೊಂಡಿದ್ದಾರೆ. ನೀವು ನೋಡಿದ್ದೀರಾ, ವಿಡಿಯೋ ಮಾಡ್ಕೊಂಡಿದ್ದೀರಾ ಪ್ರೆಸ್ ಅವರು. ನೀವು ಕಾನೂನುಬದ್ಧವಾಗಿ ಇದನ್ನ RTO ಸಂಬಂಧಪಟ್ಟಿರೋ ಅಧಿಕಾರಿಗಳಿಗೆ ಇದು ತಲುಪಿಸ್ಬೇಕು ಅಂತ ನಮ್ಮಲ್ಲಿ ವಿನಂತಿ. ಆದ್ರೆ ಏನು ರನ್ನಿಂಗ್ ಮಾಡ್ಕೊಬೇಕು ಅಂದ್ರೆ, ಒಳ್ಳೆ ಸ್ಟ್ಯಾಂಡರ್ಡ್ ಇರೋ ಗಾಡಿಗಳು ರನ್ನಿಂಗ್ ಮಾಡ್ಕೊಬೇಕಂದ್ರೆ ಜಾಸ್ತಿ ಅಮೌಂಟ್ ಕೊಡಬೇಕಾಗುತ್ತೆ. ಇಲ್ಲಿ ಅಮೌಂಟ್ ಕೊಡೋ ಅಂಥದ್ದೇನಿಲ್ಲ. ಈ ಸಣ್ಣ ಪುಟ್ಟ ಲೋಕಲ್ ಗಾಡಿಗಳಿಗೆ ಕರ್ಕೊಂಡು ಹೋಗಿ ಲೋಕಲ್ ಇಂಪ್ಲುಯೆನ್ಸ್ಗಳು ಇರಲಿ, ಸಮಸ್ಯೆ ಬಂದರೆ ನೋಡ್ಕೊಂತಾರೆ ಅಂದ್ರೆ ಲೋಕಲ್ ಗಾಡಿಗಳು ಹಾಕಂತಾರೆ. ಲೋಕಲ್ ಗಾಡಿಗಳಿಗೆ FC, insurance ಯಾವುದೂ ಇಲ್ಲ. ನೀವು ಪರಿಶೀಲನೆ ಮಾಡಿದ್ರೆ, ನೀವು ಕಣ್ಣಾಗೂ ನೋಡಿದ್ದೀರಾ, ನೀವು ವಿಡಿಯೋ ಮಾಡ್ಕೊಂಡಿದ್ದೀರಾ. ಅದು ಕಾನೂನುಬದ್ಧವಾಗಿ ಜನಗಳಿಗೆ ಇದು ತಲುಪಿಸುವಂತ ಕೆಲಸ ಮಾಡಿ ಸರ್.
ಮೊಹಮ್ಮದ್ ಅಲೀಂ, Chamundi news, Nelamangala.